ಬಂದ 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 ಚಕ್ರವರ್ತಿ, ಬಂದ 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 ಚಕ್ರವರ್ತಿ, ಬಂದ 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 ಚಕ್ರವರ್ತಿ, ಬಂದ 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 ಚಕ್ರವರ್ತಿ. ವೀರ ಕಣು ಇವ ಶೂರ ಕಣು, ಧೀರ ಕಣು ಇವ ಶೂರ ಕಣು, ಯಾರೋ ಇವನ್ಯಾರೋ, ಯಾರೋ ಇವನ್ಯಾರೋ, ಚಕ್ರವರ್ತಿ ಚಕ್ರವರ್ತಿ.
ಈ ಚಕ್ರವರ್ತಿ ಕಣ್ಣಿಟ್ಟ ಹೆಣ್ಣಿನ ವಿಚಾರವಾಗಲಿ, ಕೈಗೊಂಡ ಕೆಲಸದ ವಿಚಾರಗಳಲ್ಲಿ ನನ್ನ ವಿಷಯದಲ್ಲಿ ಯಾವನ ಹಟ್ಟ ಬಂದರು, ಹಡ್ಡ ಬಂದವನನ್ನು ಅಡ್ಡ ಅಡ್ಡವಾಗಿ ಚೆಲ್ಲಿ ಅವನ ರುಂಡ ತೆಗೆದು ಕಾಚಂಡಿನಂತೆ ಆಟ ಆಡುವುದ ಇವನ ಕಾಯಕ. ಕೋರ್ಟಿನಿಂದ ಸತ್ಯದೇವನ ಆಸ್ತಿಯನ್ನು ಕೈವಶ ಮಾಡಿಕೊಂಡು ಅದರಲ್ಲಿರುವ ನಿಧಿಯನ್ನು ತನ್ನದಾಯಿಸಿಕೊಳ್ಳಿ ಮಾತ್ ಕಾರ್ಯದಲ್ಲಿ ಅದು ಯಾವನೇ ಹಡ್ಡ ಬರ್ತಾನ ನೋಡುತ್ತಾನೆ. ಆಸ್ತಿಯ ಮೇಲೆ ಕಣ್ಣಿಟ್ಟು ಕೋರ್ಟು ಕಚೇರಿ ಎಂದು ಅಳಿದಾಡ್ತಿರೋ ರಾಜ್ಯವರ್ಧನ, ನಿನ್ನ ಶ್ರೀಮಂತಿಕೆ ಸೊಕ್ಕಿಗೆ ತಕ್ಕ ಉತ್ತರ ಕೊಡಲು ಉದ್ಭವಿಸಿ ಬಂದಿದ್ದಾನ ಈ ಚಕ್ರವರ್ತಿ. ಆಸ್ತಿ ವಿಚಾರದಲ್ಲಿ ಸೈಲೆಂಟ್ ಆಗಿ ಸೈಡ್ ಆದ್ರೆ ನಿನಗೆ ಹುಳಿಗಾಲ, ಇಲ್ಲವಾದರೆ ತಪ್ಪಿತಲ್ಲ ನಿನಗೆ ಹೊಳಿಗಾಲ.
ಯಾಕೆಂದರೆ ಈ ಚಕ್ರವರ್ತಿ ನುಂಗಲ ಬಾಯಿ ತೆಗೆದರೆ ಬೆಟ್ಟದ ಹೊಳೆ, ಕದನಕ್ಕೆ ಕಾಲು ಕೆದಿರಿದರೆ ಕಾಲು ಕೆದರಿದ ಹೊಳೆ. ನಿಮ್ಮಂತ ಶ್ರೀಮಂತರ ಸೋಗಿನಲ್ಲಿ ಪರಿವಾರದ ಬದುಕು ಸಾಗಿಸುವವರಿಗೆ ಬಂಡಂತ ಬಂಡವಳೆ. ಈ ಹುಲಿ ಹೆಜ್ಜೆ ಹಿಟ್ಟ ಬಂದ ಮೇಲೆ ನಿನಗೆಲ್ಲಿದೆ? ಆ ನಿಧಿ ನನ್ನ ಕೈವಶ ಆದಾಗಲೇ ನನ್ನ ಆತ್ಮಕ್ಕೆ ಸಾಧ್ಯ. ಅಲ್ಲಿಯವರೆಗೂ ಪ್ರತಿ ಗಳಿಗೆಗೊಮ್ಮೆ ಹೇಳುತ್ತಲೇ ಇರ್ತದೆ ಈ ನನ್ನ ಶೆಹಡಿನ ಕ್ರಾಂತಿ. ಯಾವುದು ಹಳ್ಳಿಯ ರಂಬೆ ಬೆಳ್ಳಿಯ ಗೊಂಬೆಯಂತೆ ಬರ್ತದೆ. ಬರಲಿ ಬರಲಿ. ಹಲೋ ಹಳ್ಳಿಯ ರಂಬೆ, ಎಲ್ಲಿಗೆ ಹೊರಟಿರುವೆ? ನಾನು ಜೊತೆಯಾಗಿ ಬರಲೇನು?
ಯಾವನ್ಲ ನೀ? ಹಿಂದೆ ಗೊತ್ತಿಲ್ಲ ಮುಂದೆ ಗೊತ್ತಿಲ್ಲ, ಗುರ್ತಿಲ್ಲ ಪರಿಚಯ ಇಲ್ಲ, ನಡು ರಸ್ತಾದಾಗ ಅದು ಈ ನಮೂನಿ ಮಾತಾಡಕತ್ತಿ, ಸ್ವಾದರತ್ತಿ ಮಗನ್ ತರ ಮಾತಾಡಕತ್ತಿಯಲ್ಲ, ಯಾಕ? ಏನು ಸಮಾಚಾರ? ಏನಾರು ಕಮ್ಮಿ ಆಗೈತನ?
ಅದಕ್ಕೇನಂತೆಯೇ ಚಂದನದ ಛಲವೇ? ಸೋದರ ಮಾವನನ್ನು ಮಾಡಿಕೊಳ್ಳಬೇಡಂದವರು ಯಾರು? ಯಾಕೆಂದರೆ ಈ ಹಳ್ಳಿಯಲ್ಲಿ ಹರಿಯದ ಯೌವನವನ್ನು ಹೊತ್ತು ಒಬ್ಬಂಟಿಯಾಗಿ ತಿರುಗಾಡುವುದು ಕಷ್ಟ ಅಲ್ಲವೇ?
ನನ್ನ ಕಷ್ಟ ನಷ್ಟದ ಬಗ್ಗೆ ಮಾತಾಡಕ ನೀ ಯಾರು? ನೀ ಯಾಕೆ ವಿಚಾರ ಮಾಡಾಕತ್ತಿ? ಅಲ್ಲ, ಮೊದಲ ಹೆಣ್ಮಕ್ಳಿಗೆ ಹೆಂಗ ಮಾತಾಡ್ಬೇಕು ಅನ್ನೋದು ಕಲ್ಕೋ. ಏನ ನಿನಗೆ ಎದಕ್ಕೆ ಬೇಕು ಅದೆಲ್ಲ ವಿಚಾರ? ಸುಮ್ಮನೆ ನಿಂದ ಏಟೈತನ ಮುಚ್ಕೊಂಡ್ ಜಾಗ ಖಾಲಿ ಮಾಡ್ಬಾರ್ದು. ಅಂದಂಗ ನಾ ಯಾರು ಅನ್ನೋದು ನಿನಗೆ ಗೊತ್ತೈತೇನು?
ಹೇ, ಯಾರು ನೀನು?
ಬಡದ್ರಗಚ್ಚೆ ಮಾತಾಡ್ತಾನ.
ಹೆಣ್ಣು ತಾನೇ? ನಮ್ಮಂತವರ ಕಣ್ಣಲ್ಲಿ ಸುಂದರವಾಗಿ ಕಾಣುತ್ತಿರುವ ಹರಿಯದಂತೆ ಕಣ್ಣು ಕುಕ್ಕುವ ಸೌಂದರ್ಯ ತುಂಬಿಕೊಂಡಿರುವ ಹೆಣ್ಣು ತಾನೇ? ನೀನ್ ಯಾವಳಾದರೂ ನನಗೇನಂತೀಯ? ಬಾರಲೇ ಬಿಂಕದ ಬೆಳಗ್ಗೆ.
ಸರಿಯಾ ನಿನ್ನ ಹುಚ್ಚ ನನ್ನ ಮಗನೇ, ಸರಿ ಹಿಂದಕ್ಕೆ. ಆಮೇಲೆ ಹೆಣ್ಮಕ್ಳ ಮಕ ಕಂಡರ ಕಂಡಿಲ್ಲ, ನೀ ಹಣ ಗೊತ್ತರ ಆಗತ್ತಿಲ್ಲ ನಿನಗ? ಏ ನಮ್ಮ ಮಲ್ಲ ತಲಿ ಬರೋಬರಿ ಇಲ್ಲ ದೋಸ್ತ, ಹಂಗ್ಯಾಕ್ ಮಾಡಾಕತ್ತಿ ಹಿಂಗ ತಿಂದ ಮಂಗ್ಯಾನಂಗ? ಮೊದಲ ದಾರಿ ಬಿಡು, ನಾ ಹೋಗ್ಬೇಕ.
ದಾರಿ ಮರ್ಯಾದೆ. ಹೇ, ಲಾಯ್ ಮರ್ಯಾದೆಗೆ ಹುಟ್ಟಿದ ಮಾನಿನಿ, ನಿನ್ನ ದಾರಿ ನೀನೇ ಹಿಡಿಯುವ ಮೊದಲು ನನ್ನ ಹಡ್ಡ ದಾರಿಯಲ್ಲೊಮ್ಮೆ ಬಂದೋಗು ಬರಲೇ ಹೊಯ್ಯ.
ನಿಂದ ಯಾವ್ದ ಆಟದಾರಿ ಆಟ ಕಸಬಿ ನನ್ನ ಮಗನೇ.
ಲೇ ಹುಚ್ಚು ಹೆಣ್ಣೆ, ಅದಕ್ಕೆ ಹೇಳುವುದು ಈ ಹಳ್ಳಿನ ಪ್ರಪಂಚ ಮಾಡಿಕೊಂಡು ಬಿದ್ದರು ನಿನ್ನಂತವಳಿಗೆ ನನ್ನಂತವಳ ಸಂಘ ಬೆಳೆಸಬೇಕು ಅಂತ.
ಏನಂತ? ಹಾ
ಹೇ ಹುಡುಗಿ, ನಿನ್ನ ರಸಪೂರಿ ಹಣ್ಣಿನಂತೆ ಮೈಕಟ್ಟು ಕಂಡ ಕ್ಷಣ ಮನಸ್ಸಲ್ಲಿ ಏನೇನು ಹಾಸ್ಯಗಳು ಚಿತ್ರ ಮೂಡಿವೆ.
ಹೇಳ ಹುಡುಗ.
ಅದಕ್ಕೆ ನನ್ನ ಹೊಡ್ಡ ದಾರಿಯಲ್ಲಿ ಬಂದು ನನ್ನ ಜೊತೆ ಸರಸಲ್ಲಾಪದ ಆಟ ಹಾಡು.
ಹೌದು ಹುಲಿಯ ಮಗ ಆ ರೂಟ್ನ್ಯಾಗ ಹೊಂಟ ನೀವ, ಇವನ ದಾರಿಗೆ ನಾ ಬರ್ಬೇಕಂತ ನೋಡು. ಹಳ್ಳಿ ಹುಡುಗಿ ಅಂದ್ರ ನಿನ್ನ ಕಣ್ಣಿಗೆ ಕುಕ್ಕು ಬೇಡಿಗೆ ಅಂತ ತಿಳ್ಕೊಳಕ್ ಹೋಗ್ಬೇಡ. ಮೊದಲ ನನಗ ದಾರಿ ಬಿಡು ದೋಸ್ತ, ನಮ್ಗ ತಲಿ ಬರೋಬರ ಇಲ್ಲಿಗ.
ಲೇ ಹೆಣ್ಣೆ, ದಾರಿ ಬಿಡುತ್ತೇನೆ, ಏಕೆ ಅವಸರ ಮಾಡುತ್ತಿರುವೆ? ಬಂದು ಬಿಗಿ ತಪ್ಪು, ನಂತರ ಬಿಟ್ಟು ಕಸಿಕೊಡುತ್ತೇನೆ.
ಅಲ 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 ಯಪ್ಪ, ಇಲ್ಲಿ ಕೈ ಮುಗಿತು ನೋಡ, ನೀನು ಮಾಡಬೇಡ. ಜನ ಮೊದಲ ನನ್ನ ಬಗ್ಗೆ ಅಪಾರ್ಥ ಮಾಡ್ಕೋತಾರ, ನನ್ನ ಬಿಟ್ಟು ಬಿಡು.
ಹಾಗಾದರೆ ಒಂದು ಕೆಲಸ ಮಾಡು, ಮಂದಿ ಹಪ್ಪಾರ್ಥ ಮಾಡಿಕೊಳ್ಳಬಾರದು ಅಂದರೆ ಒಂದು ಸಲ ನನ್ನ ಜೊತೆ ಹಾಡಿ ಕುಣಿದು ಕುಪ್ಪಳಿಸು, ಆವಾಗ ಬಿಟ್ಟು ಕಳಿಸಿ ಕೊಡುತ್ತೇನೆ.
ಏನ್ ಮಾಡ್ಲಿ?
ಬಾ ಚಲವೇ ಬಾ.
ಯಪ್ಪ, ಇವನ್ ಕಡೆಯಿಂದ ಪಾರ ಆಗ್ಬೇಕಂದ್ರ ಇವ್ ಹೇಳ್ದಂಗ ಕೇಳ್ಬೇಕು, ಇಲ್ಲಾಂದ್ರ ಗ್ಯಾರಂಟಿ ರೀ ಅಪ್ಪ.
ಹೇ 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 ಆ ಹಾ ಹಾ ಹೇ ಹೇ. ಚಕ್ರವರ್ತಿಯ ಶ್ಯಾಮಲಿ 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 ಈ ಧರೆಗಿಳಿದ ಮೇನಕೆ ಮೇನಕೆ ಮೇನಕೆ. ಚಕ್ರವರ್ತಿಯ ಶ್ಯಾಮಲಿ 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 ಈ ಧರೆಗಿಳಿದ ಮೇನಕೆ ಮೇನಕೆ ಮೇನಕೆ. ನನ್ನ ಮನದ ದೇವತೆ, ನನ್ನ ಮನದ ದೇವತೆ, ನನ್ನ ಮನದ ದೇವತೆ, ನನ್ನ ಮನದ ದೇವತೆ. ತಲ್ಲನ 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 ಇದು ಪ್ರೇಮಾಯಣ, ಹೇಗೆ ಇದು ಪ್ರೇಮಾಯಣ, ಇದು ಪ್ರೇಮಾಯಣ, ಹೇ ಹೇ ಇದು ಪ್ರೇಮಾಯಣ. ಚಕ್ರವರ್ತಿಯ ಶ್ಯಾಮಲೆ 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 ಈ ದರಿಗಿಳಿದ ಮೇನಕೆ ಮೇನಕೆ ಮೇನಕೆ. ಚಕ್ರವರ್ತಿಯ ಶ್ಯಾಮಲೆ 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 ಈ ದರಿಗಿಳಿದ ಮೇನಕೆ ಮೇನಕೆ ಮೇನಕೆ. ಮಿಂಚು ಕಣ್ಗಳ ಚೆಲುವು ಚೆಲುವು, ಪ್ರಾಯಭೋಗದ ಒಲವು ಒಲವು. ಮಿಂಚು ಕಣ್ಗಳ ಚೆಲುವು ಚೆಲುವು, ಪ್ರಾಯಭೋಗದ ಒಲವು ಒಲವು. ಭುವಿಗೆ ಜಾರಿತು ಈ ಅಪ್ಸರೆ, ಬಲದಿ ಮೂಡಿತು ಎತಾಬರೆ. ಭುವಿಗೆ ಜಾರಿತು ಈ ಅಪ್ಸರೆ, ಬಲದಿ ಮೂಡಿತು ಎತಾಬರೆ. ತಲ್ಲನ ತಲ್ಲನ ತಲ್ಲನ, ಇದು ಪ್ರೇಮಾಯಣ, ಹೇ ಹೇ ಇದು ಪ್ರೇಮಾಯಣ. ಇದು ರೋಮಾಂಚನ, ಹೇ ಹೇ ಇದು ರೋಮಾಂಚನ. ಚಕ್ರವರ್ತಿಯ ಶ್ಯಾಮಲೆ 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 ಈ ದರಿಗಿಳಿದ ಮೇನಕೆ ಮೇನಕೆ ಮೇನಕೆ. ಚಕ್ರವರ್ತಿಯ ಶ್ಯಾಮಲೆ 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 ಈ ದರಿಗಿಳಿದ ಮೇನಕೆ ಮೇನಕೆ ಮೇನಕೆ. ಲಲ ಲಾ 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 ಲಾ.
ಏ, ನೀ ಹೇಳ್ದಂಗ ಡ್ಯಾನ್ಸ್ ಮಾಡಿನಿಲ್ಲ ಬಿಡು, ಕೈ ಬಿಡು.
ಲೇ, ಬಿಡಲಿಲ್ಲ ಅಂದರೆ ಏನು ಮಾಡುವ ಸುಂದ್ರಿ?
ಏಯ್ ನಾಯಿ ನನ್ನ ಮಗನೇ, ಬಿಡಲಿಲ್ಲಂದರೆ ನಮ್ಮಂತವರು ಬಂದು ಹೊತ್ತ ಹೊತ್ತು ದಾರಿ ಬಿಟ್ಟು ಕಳಿಸಬೇಕಾಗುತ್ತದೆ.
ಆಹಾ,
ಯಪ್ಪ ಪರಶುರಾಮಣ್ಣ, ಕರೆಕ್ಟ್ ಟೈಮಿಗೆ ಬಂದ್ಯಪ್ಪ ಯಪ್ಪ. ಇಲ್ಲಾಂದ್ರೆ ಗ್ಯಾರಂಟಿ ನಂದು ಗೀಚಿ ಗಿಲಿಗಿಲಿನ. ಯಪ್ಪ, ನನ್ನ ಮಾನ ಪ್ರಾಣ ಕಾಪಾಡಿದ್ಯಪ್ಪ ಯಪ್ಪ, ಪುಣ್ಯ ಬರ್ಲಿ ನಿನ್ನ ಹೆಂಡತಿಗೆ 100 ವರ್ಷ ಆಯಸ್ಸು.
ಬಂಗಾರಿ, ನಿನ್ನಂತ ಘಟವಾದಿ ಹೆಣ್ಣನ್ನು ಈ ಪಿಚ್ಚ ಪರ್ಗೋ ತಿನ್ನೋ ಬಾಯಿ ಬಡಕ ನಾ ಏನು ಮಾಡುವುದಿಲ್ಲ ಬಿಡಮ್ಮ. ನೀನು ಹೊರಡಮ್ಮ, ಇವನನ್ನು ನಾನು ವಿಚಾರ ಮಾಡಿಕೊಳ್ಳುತ್ತೇನೆ.
ಏ ಒಂದು ಬಾಳೆಗೈತಿ ಒಂದು ಹೆಂಗ್ ನೋಡಕತ್ತ ನೋಡಲ್ಲಿ ಬಂದಾನೆ. ಹಿಂದಕ್ಕೆ ಹಿಂದಕ್ಕೆ. ನಮ್ಮಣ್ಣ ಬಂದಲ್ಲ ಪರಶುರಾಮನ ಕ್ವಾಟ್ಲಿ ನೋಡಲ್ಲಿ. ಏ ಕುಮಾರ್ ಅಣ್ಣ, ನಾ ಬರ್ಲೆ? ಇವನು ನೋಡಿ ಒಂದು ಬಾಳೆ ಆಗೈತಿ ಮಾಡಕ್ ಬಂದಿದ್ದವನ.
ನಡಿ ನಡಿ ನೀನು.
ಲೇ, ಯಾವರಲೇ ನೀನು ನನ್ನ ಕಾರ್ಯಕ್ಕೆ ಅಡ್ಡ ಬಂದ ತಿರುಬಾಕಿ ನನ್ನ ಮಗನ.
ಬಾಯಿ ಮುಚ್ಚಲೇ ಕತ್ತೆ ನನ್ನ ಮಗನೇ. ನಮ್ಮ ಹಳ್ಳಿ ಹುಡುಗಿಯರ ತಂಟೆಗೆ ಬಂದರೆ ಕೈ ಕತ್ತರಿಸಿ ಹಾಕಿ ಬಿಡ್ತೇನೆ. ಅವರ ಭಾಗ್ಯ ಕೀಳಾಗಿ ಮಾತನಾಡಿದರೆ ನಿನ್ನ ನಾಲಿಗೆಯನ್ನು ತುಂಡಾಗಿ ಮಾಡಿಬಿಡ್ತೇನೆ.
ಲೇ ಪರಿಶ, ಸುಮ್ಮನೆ ನನ್ನ ದಾರಿಗೆ ಅಡ್ಡ ಬರಬೇಡ ಲೇ. ಅದರ ಪರಿಣಾಮ ಭೀಕರವಾಗಿರುತ್ತದೆ, ವಿಚಾರಿಸಲೇ ದೇವಾಸಿ.
ಏನು ಮಾಡ್ತೇನೆ? ಸಿಡಿದದ್ದ ರೈತ ಒಂದು ಸಲ ಕಾಲು ಕೆದರಿ ನಿಂತರೆ ಬ್ರಹ್ಮಾಂಡದಲ್ಲಿ ಬೆಂಕಿ ಕೆನ್ನಾಲಿಗೆ ಉದ್ಭವವಾಗುತ್ತದೆ. ನಮ್ಮಂತ ರೈತ ಒಂದು ಸಲ ಸಿಡಿದೆದ್ದರೆ ನಿಮ್ಮಂತ ಸಿಟಿ ಜನರ ಬದುಕು ಸಿಳನಾಯಿ ಅಂತಾಗುತ್ತದೆ. ರೈತ ಗುಡುಗಿದರೆ ಗಡ ಗಡನೆ ನಡುಗುವುದು ಆ ರಾಜನಾಳುವ ವಿಧಾನಸೌಧ. ಅಂದ ಮೇಲೆ ನಿನ್ನಂತ ನಾಮರ್ಥ ಏನು ಮಾಡ್ತಾನೆ?
ಲೇ ಬೇಕೂಪ ನನ್ನ ಮಗನ ಪರಿಶ, ಈ ಚಕ್ರವರ್ತಿ ಒಂದು ಸಲ ವಿಧಾನಸೌಧ ಕಡೆ ಸವಾರಿ ಹೊರಟರೆ ಮಂತ್ರಿ ಮುಖ್ಯಮಂತ್ರಿಗಳ ಸಲಾಂ ಮಾಡಿದು ನಿಲ್ಲುವಾಗ ನನಗೆ ಹೆದರುವಾಗ್ತೀವ ತಿರುಬಾಕಿ. ಅವಳು ಯಾವಳು ಕಿತ್ತೋದ ಬಜಾರಿ ಹೆಣ್ಣಿನ ಸಲುವಾಗಿ ನನ್ನನ್ನು ಹೆದರಾಕಿಕೊಳ್ಳಬಾರಲೆ ಬಚ್ಚ ನನ್ನ ಮಗನೇ.
ಲೇ ನನ್ನ ಮಗನ ಚಕ್ರವರ್ತಿ, ನಿಮ್ಮಂತ ಕೆಟ್ಟ ಸೂಳೆ ಮಕ್ಕಳ ಪಾಲಿಗೆ ಹೆಣ್ಣೆಂದರೆ ಬಜಾರಿ ಅಂತ ಕಾಣಬಹುದು. ಆದರೆ ನಮ್ಮಂತವರ ಪಾಲಿಗೆ ಹೆಣ್ಣೆಂದರೆ ದೇವತೆ, ಹೆಣ್ಣೆಂದರೆ ಸ್ಥಾನಮೂರ್ತಿ. ಹೆಣ್ಣಿನ ವಿಚಾರದಲ್ಲಿ ನಾವು ಈ ಭೂಮಿ ತಾಯಿಯನ್ನೇ ಕಾಣುತ್ತೀವಿ. ಅಂತ ತಾಯಿಯ ಬಗ್ಗೆ ಕಾಮದ ಕಣ್ಣು ಬೀರುವುದಕ್ಕೆ ನಾಚಿಕೆ ಆಗೋದಿಲ್ಲವೇನಲೇ ನಾಮರ್ಥ ನನ್ನ ಮಗನೇ.
ಲೇ ಪರದೇಶಿ ನನ್ನ ಮಗನೇ,
ಏಯ್!
ಹೆಣ್ಣಿನ ದೇವತೆ ಅನ್ನುವ ನಿನಗೆ ಆ ಹೆಣ್ಣಿನ ಅಂತರಾಳದ ಪಾಠ ಹೇಳುವೆ ಕೇಳಿಕೊ.
ಹೇಳ.
ಅಗ್ನಿ ಸಾಕ್ಷಿಯಾಗಿ ಸಪ್ತಪದಿ ತುಳಿದರು ಮದುವೆಗೆ ಮೊದಲು ಕೂಲಿಕೆ ಮಾಡಿಕೊಂಡವನ ಜೊತೆ ಗಂಡ ಸರಿಯಾದ ಗಮನಸದ ವೀರ ಹದ್ದೂರಿಯಲ್ಲಿ ಬಾಳಲಾರದೆ ತಾ ಬಯಸಿದ ಮಿಂಡನೊಂದಿಗೆ ಮಲಗೇಳುವ ಇಂಥ ಹೆಣ್ಣುಗಳು ನಿನ್ನ ಪಾಲಿಗೆ ದೇವತೆಯರ ನಡ ತಿರುಬಾಕಿ. ತಾಳಿ ಕಟ್ಟಿದ ಗಂಡನಿಗೆ ಕುಡಿತದ ಹುಚ್ಚು ಹತ್ತಿಸಿ ಮಿಂಡನ ದುಡ್ಡಿನಲ್ಲಿ ಹೊಟ್ಟೆ ತುಂಬ ಕುಡಿಸಿ ಮಂಚದ ಕೆಳಗೆ ಅವನನ್ನು ಮಲಗಿಸಿ ದುಡ್ಡು ಕೊಟ್ಟ ಮಿಂಡನೊಂದಿಗೆ ಅದೇ ಮಂಚದ ಮೇಲೆ ಮಲಿಗೆಳುವ ಗೈಯಾಳಿ ಹೆಣ್ಣುಗಳು ನಿನ್ನ ಪಾಲಿಗೆ ದೇವತೆಯರ ನೆಲೆ ಬಚ್ಚ. ಇಂಥ ಮಿಟಕಲಾಡಿ ಹೆಣ್ಣಿಗೆ ನೀನ್ ಯಾಕೆ ದೇವರಾಗಿ ನಿಲ್ಲುವಲೇ ಪರಿಚ? ಇಂಥ ಹೆಂಗಸರ ಪಾಲಿಗೆ ಆ ದೇವರು ಕಲ್ಲಾಗಿ ಕೂತಿದ್ದವೆ ಹೇಗೆ ಗೊತ್ತಾ? ಅರಿಯದ ಮಬ್ಬಿನಲ್ಲಿ ಹಲ್ಲೆ ಇಲ್ಲಿ ಹಬ್ಬ ಮಾಡಿಕೊಂಡರ ಜನರ ಕಣ್ಣಿಗೆ ಬೀಳುತ್ತೀನೆಂದು ದೇವರ ಹೆಸರು ಹೇಳಿಕೊಂಡು ದೇವಸ್ಥಾನದ ನೆರಳಿಗೆ ಕಾಮದ ದಾಹ ತೀರಿಸಿಕೊಂಡು ಬರುವುದನ್ನು ಕಂಡು ಆ ದೇವರು ಸಹ ಕಣ್ಣು ಮುಚ್ಚಿ ಕಲ್ಲಾಗಿ ಕೂತಿದ್ದಾರೆ.
ಏ ಬಂಡ, ಈ ಸಮಾಜದ ಉಳುಕುಗಳ ಬಗ್ಗೆ ಹಂಗಿಲ್ಲದೆ ಮಾತನಾಡುವ ಮೊದಲು ನಿನ್ನ ಬಗ್ಗೆ ನೀನು ಅರಿತುಕೊಲೆ ಕತ್ತೆ ನನ್ನ ಮಾನೆ. ಒಂಟಿಯನ್ನು ಸಿಕ್ಕಿದ್ದಾಳೆಂದು ಸಿಂಹದಂತೆ ಗರ್ಜಿಸಿದ ಅಲ್ಲದೆ ನನಗೆ ನೀತಿ ಪಾಠ ಹೇಳುವ ಕತ್ತೆ ನನ್ನ ಮಗನೇ. ಇದೇ ನೀತಿ ಅಡಿಯಲ್ಲಿ ನಿನಗೆ ಜನ್ಮ ಕೊಟ್ಟಿದ್ದಾಳೆ ಆ ನಿನ್ನ ಎತ್ತ ತಾಯಿ ಎಂಬುದನ್ನು ಮರೆಯಬೇಡ.
ನಮ್ಮಿಬ್ಬರ ವಿಚಾರದಲ್ಲಿ ನನ್ನ ಎತ್ತ ತಾಯಿಯನ್ನು ಎಳೆದು ತರಬರಲ ತಿರುಬಾಕಿ ನನ್ನ ಮಗಳ. ಈಗ ಕಾಮದಿಂದ ಕಂಗೆಟ್ಟ ಎಸೆದ ಹೆಬ್ಬುಲಿಗೆ ಅವಳ ದೇಹದ ಸವಿಯನ್ನು ಹುಣ್ಣದ ಬಿಡಲಾರೆ. ನೀನು ನಿನ್ನ ಕೆಲಸ ಹಟ್ಟ ನೋಡಿಕೊ ಹೋಗಲೇ ನನ್ನ ಮಗನೇ.
ಏ ಚಕ್ರವರ್ತಿ, ನೀನು ಹಸಿದ ಹೆಬ್ಬುಲಿಗಳ ದಂಡಿಗೆ ಹಸಿದ ಹೆಬ್ಬುಲಿಗಳಾದರೆ ಆ ಹಸಿದ ಹೆಬ್ಬುಲಿಗಳ ದಂಡಿಗೆ ನಾನೇ ಸರ್ದನ.
ಮಾತಿಗೆ ಮಾತು ಭೇಟಿ ಆಗಬೇಡಲೇ ಬರಿಗೈ ಫಕೀರ. ನೇಗಿಲ ಹಿಡಿದ ಯೋಗಿ ನಾನೆಂದು ಹಳ್ಳಿಯ ರೈತನಾಗಿರುವನೇ ಬಚ್ಚ. ಅದರ ಕೆಲಸ ಹಟ್ಟ ನೋಡಿಕೋ, ಇಲ್ಲವಾದರೆ ಹೆಡೆ ಬಿಚ್ಚಿದ ಕಾಳಿಂಗ ಸರ್ಪದಂತೆ ನಿನ್ನ ಪಾಲಿಗೆ ಹೆಡೆ ಬಿಚ್ಚಿ ನಿಲ್ಲಬೇಕಾಗುತ್ತದೆ.
ನನ್ನ ಮಗನೇ, ನೀನು ಎಡೆ ಬಿಚ್ಚುವ ಆಡುವ ಕಾಳಿಂಗ ಸರ್ಪವಾದರೆ ನಾನು ಆ ಎಡೆ ಒಡೆಯುವ ಗರುಡ ನಾನಾಗಬೇಕಾಗುತ್ತದೆ. ದಿಲ್ಲಿಯಿಂದ ಹಳ್ಳಿವರೆಗೆ ಬಂದು ಇಲ್ಲಿ ನಿನ್ನ ಬಂಡತನದ ಪುಂಡಾಟಿಕೆ ತೋರಿಸಿದರೆ ಸದ್ದಿಲ್ಲದ ಸ್ಮಶಾನ ಯಾತ್ರೆ ಕೈಗೊಳ್ಳಬೇಕಾದಿತ್ತು ಮಗನೇ. ಓಕೆ
ತಿರುಬಾಕಿ, ನನಗೆ ಜೋಕಿ ಹೇಳುವೆನಲೇ ಜೋಕರ್ ನನ್ನ ಮಗನೇ. ಆ ದ್ರೌಪದಿಯನ್ನು ಶ್ರೀಕೃಷ್ಣ ಕಾಪಾಡಿದಾಗೆ ನೀನು ಅವಳನ್ನು ಕಾಪಾಡಿ ಕಳಿಸಿಕೊಟ್ಟಲ್ಲ, ಅದರ ತಕ್ಕ ಪ್ರತಿಫಲ ನೀನೇ ಉಣ್ಣಬೇಕಾಗುತ್ತದೆ. ಮುಂದೆ ಒಂದಲ್ಲ ಒಂದು ದಿನ ನನ್ನ ಶಾರು ತೀರಿಸಿಕೊಳ್ಳದು ಹೋಗದಿದ್ದರೆ under one don rowdy number 1 ಚಕ್ರವರ್ತಿನೇ ಅಲ್ಲ. This is my challenge ಮಗಳೇ.
ಹೋಗಲೇ,
ಬರುತ್ತೇನೆ.
ಮುಚ್ಕೊಂಡು ರೈಟ್ ಹೇಳ.
ಈ ಸಮಾಜದಲ್ಲಿ ಎಂತೆಂಥ ಕಿರಾತಕರು ಹುಟ್ಟಿದ್ದಾರೆ. ದೊಡ್ಡ ದೊಡ್ಡ ಪಟ್ಟಣದಲ್ಲಿ ಹೆಣ್ಣೆಂದರೆ ಕಾಲು ಕಸದಂತೆ ಕಾಣುತ್ತಿದ್ದಾರೆ. ಸಿಕ್ಕಲ್ಲಿ ಬಲಾತ್ಕಾರ ಮತ್ತು ಕೊಲೆಗಳು ನಡೀತಿದ್ದಾವೆ. ಇತ್ತೀಚೆಗೆ ಹೆಣ್ಣುಗಳಿಗೆ ಭದ್ರತೆ ಇಲ್ಲದಂತೆ ಆಗಿದೆ. ಹೀಗಾದರೆ ಹೆಣ್ಣು ಬದುಕುವುದೆಂತೂ ಈ ಸಮಾಜದಲ್ಲಿ.